ಎಚ್ಐವಿ ಜಾಗೃತಿ ಕುರಿತು ತೊಗಲುಗೊಂಬೆ ನಾಟಕ ಪ್ರದರ್ಶನ.
ಈ ಕಾರ್ಯಕ್ರಮವನ್ನು ತೆಗೆದುಕೊಂಡು ಹೋದ ಹಳ್ಳಿಗೆ ಹೋದಾಗ ಹಳ್ಳಿಯ ಜನಗಳು ನಮ್ಮ ಕಾರ್ಯಕ್ರಮಕ್ಕೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸ್ತಾರೆ, ಒಮ್ಮೆ ಹೋಗಿ ನೋಡೋಣ ಬನ್ನಿ ಸ್ನೇಹಿತರು, ಹೋಗೋಣ ಬನ್ನಿ ಬನ್ನಿ. ಬೆಟ್ಟದ ಕೆಳಗೊಂದು ಊರು, ಒಳೆದು ಮಾಡು ಮನುಜ ನೀನಿರೋದು 3 ದಿವಸ, ಏ ಒಳೆದು ಮಾಡು ಮನುಜ ನೀನಿರೋದು 3 ದಿವಸ.
ಜಿಲ್ಲಾ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ Chikmagalur ಹಾಗೂ ಶ್ರೀ ರೇಣುಕಾಮಾತಾ ತೊಗಲುಗೊಂಬೆ ಕಲಾ ತಂಡ ಇವರ ಸಂಯುಕ್ತಾಶ್ರಯದಲ್ಲಿ ಎಚ್ಐವಿ ಜಾಗೃತಿ ಕುರಿತು ತೊಗಲುಗೊಂಬೆ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ಜಿಲ್ಲಾ ಕಾರಾಗೃಹದಲ್ಲಿ ಆಯೋಜಿಸಲಾಗಿತ್ತು.
ಅದೇನೋ ಹೇಳ್ತಾರಲ್ಲ ಹಂಗಾಯ್ತು, ತಲ್ ತಲ್ಗೆ ಪಟ್ಟ ಒಟ್ಟಿಗಿಲ್ದ ಕೆಟ್ಟ ಅಂತ.
ಏನಾಯ್ತದ ಈಗ?
ಲೇ, ನಮ್ಮಂತ ಹಿರಿಯರ ಮಾತು ಕೇಳಬೇಕು ನೀವು. ನಾನು ನೋಡು, ಸ್ಕೂಲಿಂದ ಹುಡುಗ ಬರ್ತಾ ಇದ್ದಾನೆ, ಹುಡುಗನ್ ಚಡ್ಡಿಗೆ ಬಾಯ ಕೆಳಗ್ ಬಿಡಿರ್ತಾರ.
ಈಗ
ಕಟ್ಟಾಕ್ಲ ತಮ್ಮ ಬಂದು ಬಸ್ತಾಗೆ.
ಆಯ್ತು ಆಯ್ತು.
ಲೇ ತಮ್ಮ ಬಾರಪ್ಪ ಬಾರೋ ತಮ್ಮ, ನಮ್ದೇ ನಾಯಿ ಕಡಿಯಕ್ಕಿಲ್ಲ ಬಾರಪ್ಪ. ಯಜಮಾನ್ರೆ ನಮಸ್ಕಾರ, ಯಜಮಾನ್ರೆ ನಮಸ್ಕಾರ, ನಮಸ್ಕಾರ ಕಣ ತಮ್ಮ ನಮಸ್ಕಾರ.
ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಎಸ್ಎಸ್ ಮೇಟಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು.
ಚೆನ್ನಾಗಿರ್ಲಿ ಅಂತೇಳಿ ಮಾಡ್ತಾರೆ. ಏನಮ್ಮ ಅಲ್ಲೇ ಪಾತ್ರೆ ತೊಳಿತೀಯಾ, ಬಟ್ಟೆ ತೊಳಿತೀಯಾ, ಗಲೀಜ್ ಮಾಡ್ತೀಯಾ, ಏನಮ್ಮ ಅದೇ ಕೊಳಕು ನೀರು ತಳಕೋಗಿ ಪುನಃ ಪೈಪೊಂದೊಂದು ಬೀಳ್ತಿದೆ, ಆ ನೀರನ್ನ ತಗೊಂಡು ಕುಡಿತೀರಾ, ಮಲೇರಿಯಾ ಬರ್ತಿದೆ, ಡೆಂಗ್ಯೂ ಜ್ವರ ಬರ್ತಾ ಇದೆ, ಕಾಮಲೆ ಬರ್ತಾ ಇದೆ, ಕಾಲರ ಬರ್ತಾ ಇದೆ, ವಾಂತಿ ಭೇದಿ ಆಗ್ತಾ ಇದೆ, H1N1 ಹಂದಿ ಜ್ವರ, ಏನಮ್ಮ ತಲೆನೋವು, ಶೀತ, ಕೆಮ್ಮು ಇದೆಲ್ಲ ಬರ್ತಾ ಇದೆ. ಏನಮ್ಮ?
ಇಷ್ಟೊಂದೆಲ್ಲ ಬರ್ತಿದ್ದ ನೀರಿಂದ?
ಹೌದಮ್ಮ. ಏನಮ್ಮ ಈ ಚರಂಡಿ ಒಳಗೆಲ್ಲ ಇಷ್ಟೆಲ್ಲ ಗಲೀಜಾಗಿದೆಯಲ್ಲ ನಿಮ್ ಮನೆ ಮುಂದ್ಗಡೆ, ಏನಮ್ಮ ಇದರಿಂದ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಸೊಳ್ಳೆ ಉತ್ಪತ್ತಿ ಆಗಿ ಜನಕ್ಕೆಲ್ಲ ಕಡಿದ್ರೆ ಅನೇಕ ಕಾಯಿಲೆಗಳು ಬರ್ತವೆ. ಆರೋಗ್ಯದ ಕಡೆ ಗಮನ ಕೊಡಬೇಕು, ಆರೋಗ್ಯನೇ ಭಾಗ್ಯ.
ಈ ಸಂದರ್ಭದಲ್ಲಿ ಶ್ರೀ ರೇಣುಕಾಮಾತಾ ತೊಗಲುಗೊಂಬೆ ಕಲಾ ತಂಡದ ದೇವರಾಜು, ಶೋಭಾ, ಯಶವಂತ್ ಏಡಿ, ಕೆಕೆ ಮಂಜುನಾಥ್, ಗಗನ ಏಡಿ ಮುಂತಾದವರು ಭಾಗಿಯಾಗಿದ್ದರು.